ಚಿಕ್ಕಮಗಳೂರು ನಗರದ ವಿಜಯಪುರ ರಸ್ತೆಯಲ್ಲಿ ನಿಧಿ ಇದೆಯಂತೆ. ಹೀಗೆ ಕೇರಳದ ಮಾಂತ್ರಿಕರೊಬ್ಬರು ಹೇಳಿದ್ದಾರಂತೆ. ಅದಕ್ಕಾಗಿಯೇ ಜಿಲ್ಲಾಡಳಿತ, ನಗರಸಭೆ ಈ ರಸ್ತೆಯ ಗುಂಡಿ ಮುಚ್ಚುತ್ತಿಲ್ವಂತೆ. ಹೀಗೆ ವ್ಯಂಗ್ಯವಾಗಿ ಬ್ಯಾನರ್ ಒಂದನ್ನ ಕಟ್ಟಿ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಈ ರಸ್ತೆಯ ವರ್ತಕರು. ಹೌದು, ನಿಧಾನವಾಗಿ ಚಲಿಸಿ, ಗುಂಡಿಯಲ್ಲಿ ಬಿದ್ರೆ ನಿಧಿ ಸಿಗೋದಿಲ್ಲ. ರಸ್ತೆಯಲ್ಲಿನ ಗುಂಡಿಗಳಿಗೆ ಸ್ಥಳೀಯರು ವಿಭಿನ್ನವಾಗಿ ವ್ಯಂಗ್ಯವಾಡಿಕೊಳ್ತಿದ್ದಾರೆ. ಗುಂಡಿ ಮುಂಭಾಗ ವಿನೂತನ ಬ್ಯಾನರ್ ಅಳವಡಿಸಿ ಹೀಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಡಳಿತ ಹಾಗೂ ನಗರಸಭೆ ಗುಂಡಿ ಮುಚ್ಚದ ಹಿನ್ನೆಲೆ ಡಿಫರೆಂಟ್ ಆಗಿ ಬ್ಯಾನರ್ ಹಾಕಲಾಗಿತ್ತು. ಕೇರಳದ ಮಾಂತ್ರಿಕರು ವಿಜಯಪುರ ಮುಖ್ಯ ರಸ್ತೆಯಲ್ಲಿ ನಿಧಿ ಇದೆ ಎಂದಿದ್ದಾರೆ. ಈ ನಿಧಿಗಾಗಿ ಜಿಲ್ಲಾಡಳಿತ ನಿಧಿ ಹುಡುಕಿಸುವ ಕಾರಣ ಗುಂಡಿ ತೆಗೆಸಿದೆ. ನಿಧಿಗಾಗಿ ರಸ್ತೆಗಳ ಮಧ್ಯೆ ಹೊಂಡಗಳನ್ನ ತೆಗೆಸಿಬಿಟ್ಟಿದ್ದಾರೆ ಅಂತ ಬ್ಯಾನರ್ ಅಳವಡಿಸಿದ್ದಾರೆ. ಕಳೆದ ವಾರ ಗುಂಡಿಗೆ ಪೂಜೆ ಮಾಡಿ ಪುಲಾವ್ ವಡೆ ಇಟ್ಟು ಆಕ್ರೋಶ ಹೊರಹಾಕಿದ್ರು. ಆದರೂ ಅವರು ಆಕ್ರೋಶಕ್ಕೆ ಗುಂಡಿ ಮುಚ್ಚದ ಹಿನ್ನೆಲೆ ಇದೀಗ ಹೊಸದಾಗಿ ಬ್ಯಾನರ್ ಅಳವಡಿಕೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಳೆದ 2 ವರ್ಷಗಳಿಂದ ವಿಜಯಪುರ ಮುಖ್ಯ ರಸ್ತೆಯನ್ನು ವಿವಿಧ ಕಾಮಗಾರಿಗಳ ದೃಷ್ಟಿಯಿಂದ ಗುಂಡಿಯನ್ನು ತೆಗೆದಲಾಗಿತ್ತು. ಈಗಿರುವಂಥ ದರಿದ್ರ ಸರ್ಕಾರಕ್ಕೆ ಕನಿಷ್ಠ ಪಕ್ಷ ಹೊಸ ರಸ್ತೆ ನಿರ್ಮಾಣ ಮಾಡೋದಾಗಲಿ, ಕನಿಷ್ಠ ಪಕ್ಷ ಒಂದು ಗುಂಡಿ ಮುಚ್ಚುವಂಥ ಯೋಗ್ಯತೆಯೂ ಈ ಸರ್ಕಾರಕ್ಕಿಲ್ಲ. 2 ವರ್ಷಗಳಿಂದ ಈ ರಸ್ತೆಯ ಇರುವಂಥ ಸಾರ್ವಜನಿಕರು, ವಿದ್ಯಾರ್ಥಿಗಳಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ, ಕಳೆದ 6-7 ತಿಂಗಳಲ್ಲಿ 3-4 ಅಪಘಾತಗಳು ನಡೆದಿದೆ. ಎಲ್ಲ ಅಪಘಾತಗಳು ನಡೆದ್ರು ಮತ್ತು ಇದರಿಂದ ಒಂದು ವಾರದಿಂದ ಭಾಳ ದೊಡ್ಡಂಥ ಒಂದು ಇದೇ ಗುಂಡಿಗೆ ಪೂಜೆಯನ್ನು ಮಾಡಿ ಭಾಳ ದೊಡ್ಡ ಅಭಿಯಾನ ನಡೆದಿತ್ತು. ಆ ಅಭಿಯಾನ ಸಂದರ್ಭದಲ್ಲೂ ಕಿವಿಗೊಡದಂಥ ನಗರಸಭೆ ಆಗಿರ್ಬೋದು, ಜಿಲ್ಲಾಡಳಿತ ಒಂದು ಎಮ್ಮೆ ಚರ್ಮ ರೀತಿ ವರ್ತಿಸಿದೆ. ನಾನು ಈ ಭಾಗದ ವರ್ತಕನಾಗಿ ಇಲ್ಲಿ ಬರುವಂಥ ವಿದ್ಯಾರ್ಥಿಗಳು ಮತ್ತು ಜನರ ಸಮಸ್ಯೆಯನ್ನು ಮನದಟ್ಟು ಮಾಡಿಕೊಂಡು ಆಗ್ರಹವನ್ನು ಮಾಡ್ತೀನಿ. ನೀವು ಗುಂಡಿಯನ್ನು ಮುಚ್ಚಿ, ಇಲ್ಲ ಗದ್ದಿಗೆಯನ್ನು ಬಿಡಿ, ಎರಡರಲ್ಲಿ ಒಂದು ಮಾಡಿ. ನಿಮ್ಮ ಕೈಯಲ್ಲಿ ಗುಂಡಿ ಮುಚ್ಚೋಕ್ಕಾಗಿಲ್ಲ ಅಂತ ನೀವು ಕೂತಿರೋಂಥ ಗದ್ದಿಗೆಯನ್ನು ಬಿಡಿ. ಎರಡೂ ನಿಮಗೆ ಅಕ್ಕಿ ಮೇಲೂ ಆಸೆ, ನೆಂಟರ ಮೇಲೂ ಪ್ರೀತಿ ಅಂದರೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಇನ್ನೂ ಮುಂದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡೋಕ್ಕೆ ನಾವೆಲ್ಲರೂ ವಿಜಯಪುರದ ವರ್ತಕರು ನಾವೆಲ್ಲರೂ ನಿರ್ಧಾರವನ್ನು ಮಾಡ್ತೇವೆ. ಹಾಗೆ ಹಿಂದೆಲ್ಲ ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಭಾಳಷ್ಟು ಒಂದು ಪದ್ಧತಿ ನಡೀತಿತ್ತು. ಯಾರಾದರೂ ಅಧ್ಯಕ್ಷರು ಅಥವಾ ಇನ್ಯಾರು ಹೇಳಿದ್ರು ಒಂದು ಕಾಂಟ್ರಾಕ್ಟರ್ಗಳು ಮುಂದೆ ಬಂದು ವೆಟ್ ಮಿಕ್ಸ್ ಹಾಕೋದು ಮತ್ತೊಂದು ಮಾಡ್ತಿದ್ರು. ಈಗಿನ ಪರಿಸ್ಥಿತಿ ಹೆಂಗಿದೆ ಅಂದರೆ ಕಾಂಟ್ರಾಕ್ಟರ್ಗಳಿಗೆ ಕೆಲಸ ಮಾಡೋಂಥ ಬಿಲ್ಗಳೇ ಕೊಡೋಕ್ಕೆ ಇವತ್ತು ಸರ್ಕಾರಕ್ಕೆ ದುಡ್ಡಿಲ್ಲ. ಇನ್ನು ಈ ವಿತೌಟ್ ಟೆಂಡರು ಮತ್ತು ಅದೇ ವರ್ಕ್ ಆರ್ಡರ್ ಇಲ್ದಲೆ ಯಾರೂ ಮುಂದೆ ಬಂದು ಕೆಲಸನೂ ಮಾಡ್ತಿಲ್ಲ. ಹಾಗಾಗಿ ಈ ಸರ್ಕಾರಿ ದಿವಾಳಿ ಎದ್ದೋಗಿದೆ. ಹಾಗಾಗಿ ಈ ಮೂಲಕ ಆಗ್ರಹವನ್ನು ಮಾಡ್ತೀನಿ, ತಕ್ಷಣಕ್ಕೆ ಗುಂಡಿಯನ್ನು ಮುಚ್ಚಬೇಕಂತ ನಿಮ್ಮ ಆಗ್ರಹವನ್ನು.
ಚಿಕ್ಕಮಗಳೂರು ವಿಜಯಪುರ ಮೇನ್ ರೋಡಿನಲ್ಲಿ ವಾಟರ್ ಸಪ್ಲೈ ನೀರಿಗೆ ಪೈಪನ್ನು ತೆಗೆದು 2.5 ವರ್ಷ ಆಗಿದೆ. ಗುಂಡಿ ಮಾಡಿ ವೆಹಿಕಲ್ ಎಲ್ಲ ಆಕ್ಸಿಡೆಂಟ್ ಆಗಿ ಮಕ್ಕಳೆಲ್ಲ ಬೀಳ್ತಾ ಇದ್ದಾವೆ, ಸ್ಕೂಲ್ ಮಕ್ಕಳೆಲ್ಲ ಬೀಳ್ತಾ ಇದ್ದಾವೆ. ಎಷ್ಟು ನಮ್ಮ ಹುಡುಗರು ಹೋಗಿ ನಿಮ್ಮ ಮುನ್ಸಿಪಲ್ ಆಫೀಸಿಗೆ ಲೆಟ್ರು ಕೊಟ್ಟು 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 ಸಾಕಾಗೋಗಿದೆ. ಈ ಮುಂದೆ ಬೆಳಿಗ್ಗೆ ನಾನು ಹೇಳಿದೆ, ಏನು ಮಾಡಬೇಡಿ ನೀವು, ಕಮಿಷನ್ರು ಆಫೀಸು, ನಗರಸಭೆ ಅಧ್ಯಕ್ಷರು ಅವ್ರು ಒಳಗಿದ್ದಂಗೆ ಬೀಗ ಹಾಕ್ಯಂಡು ಬನ್ನಿ, ಅವ್ರು ಅದು ರೆಡಿ ಆದಮೇಲೆ ಬೀಗ ತೆಗೆಯೋಣ ಅಂತ ಹೇಳಿದ್ದೀನಿ. ಅವ್ರು ಏನು ಮಾಡ್ತಾರೋ ಅದು ಮಾಡಲಿ, ಆಮೇಲೆ ನೋಡೋಣಂತೆ ಅಂತ ನನ್ನ ನಮ್ಮ ಹುಡುಗರು ಹೇಳಿದ್ದೀನಿ. ಅದು ಇನ್ನೊಂದು 2-3 ದಿವಸ ನೋಡ್ತೀವಿ, ಮಾಡಲಿಲ್ಲ ಅಂದರೆ ಬಂದು ಆ ಕೆಲಸ ಮಾಡ್ತೀವಿ. ಇಷ್ಟೇ, ಧನ್ಯವಾದಗಳು ಜನಗಳಿಗೆ.
ನಿಮ್ಮ ಹೆಸರು?
KR Kumaraswamy, Vijayapura Shri Manjunatha Swamy wood furniture works, Vijayapura main road, Chikkamagaluru.
ವರ್ಷ ಆಯ್ತಿದ್ದು ಒಂದು ಮೈನ್ ಪೈಪ್ ಲೈನ್ ಒಡೆದೋಯ್ತು. ಆ ಪೈಪ್ ಲೈನ್ ರಿಪೇರಿ ಮಾಡೋದ್ರಿಂದ ಜಲ್ಲಿನೂ ಹಾಕಿಲ್ಲ, ಮಣ್ಣು ಬಿದ್ದೆ ಹಿಂಗೆ ಗುಂಡಿ ಬಿದ್ದೆ 2 ವರ್ಷ ಆಗುತ್ತೆ. ಈಗ ನವಂಬರ್ 20, 22 ಬಂದರೆ ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಗಲೀಜು, ಕಸ ಕ್ಲೀನ್ ಇಲ್ಲ. ಆದಷ್ಟು ಬೇಗ ಗುಂಡಿ ಮುಚ್ಚಿ ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತೀವಿ.
ವೆಹಿಕಲ್ಗಳು ಬಂದಾಗ ಯಾವ ಥರ ಇರುತ್ತೆ ಸಮಸ್ಯೆ? ವೆಹಿಕಲ್
ವೆಹಿಕಲ್ ಇಲ್ಲಿಂದ ಅಲ್ಲಿ ಪಾರ್ಕಿಂಗ್ ಮಾಡಿದ್ರೆ ವೆಹಿಕಲ್ಸ್ ಪಾಸ್ ಆಗೋದೇ ಕಷ್ಟ ಆಗುತ್ತೆ. ಆಗತ್ತೆ ವೆಹಿಕಲ್ ಮುಂದೆ ನಿಲ್ಲಿಸ್ತಾರೆ, ಅದು ಅರ್ಧ ರೋಡೇ ಬರುತ್ತೆ. ಮಕ್ಕಳು ಓಡಾಡಿತ್ತು ಅಂದರೆ ಮುಂದೆ 2-3 ಸ್ಕೂಲ್ ಇದೆ, MES, Basavanahalli school ಅವೆಲ್ಲ ಇದೆ. ಮಕ್ಕಳು ಬೆಳಗ್ಗೆ ಸಾಯಂಕಾಲ ಓಡಾಡಬೇಕಾದ್ರೆ ಗಾಡಿ ಮಧ್ಯ ರೋಡಲ್ಲೇ ನಿಂತಿರುತ್ತೆ. ಅವಾಗ ಮಕ್ಳಿಗಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ. ವೆಹಿಕಲ್ ಟೂ ವೀಲರ್ ವೆಹಿಕಲ್ನವರಿಗೂ ತುಂಬ ಪ್ರಾಬ್ಲಮ್ ಆಗುತ್ತೆ.
ನಿಮ್ಮ.